ಮಲೆನಾಡಿನ ಸೆರಗಿನಲ್ಲಿ ಕಂಡುಬರುವ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳವಿ ಎಂಬ ಗ್ರಾಮ. ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಜರುಗಿದಾಗ ಕಲ್ಯಾಣವನ್ನು ತೊರೆದ ಶರಣರ ಗುಂಪು ಜಗಜ್ಯೋತಿ ಬಸವೇಶ್ವರರ ಸೋದರ ಅಳಿಯರಾದ ಶ್ರೀ ಚನ್ನಬಸವೇಶ್ವರರ ನೇತೃತ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಸುಕ್ಷೇತ್ರ ಉಳವಿಗೆ ಬಂದು ನೆಲೆಸಿ ಇಲ್ಲೇ ಐಕ್ಯರಾದರು ಎಂಬ ಐತಿಹ್ಯವಿದೆ. ಉಳವಿಯ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಉಳವಿಯ ಚನ್ನಬಸವೇಶ್ವರರ ದರ್ಶನವನ್ನು ಪಡೆದು ತದನಂತರ ದಾಸೋಹ ಮಂಟಪದಲ್ಲಿ ಅನ್ನ ದಾಸೋಹವನ್ನು ಸ್ವೀಕರಿಸಿ, ಅನ್ನ ದಾಸೋಹದ ಮಂಟಪದ ಮುಂದೆ ನಾವು ಒಂದು ವಿಶಿಷ್ಟ ಗೋವಿನ ತಳಿಯನ್ನು ನೋಡಿದೆವು. ಈ ಮಲೆನಾಡು ಗೋವಿನ ತಳಿಯ ಹೆಸರು ಮಲೆನಾಡು ಗಿಡ್ಡ. ಮೂಲ ಮಲೆನಾಡು ಪ್ರದೇಶ, ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕರ್ನಾಟಕಗಳಲ್ಲಿ ಕರಾವಳಿ ಭಾಗದಲ್ಲಿ ಕಂಡುಬರುವ ಈ ಗೋವಿನ ತಳಿಯು ಕೆಲಸ ಮಾಡಲು ಹಾಗೂ ಹಾಲಿಗೆ ಉತ್ತಮ ತಳಿಯಾಗಿದ್ದು, ಕೆಂಪು, ಕಂದು, ಕಪ್ಪು, ಬಿಳಿ ಹಾಗೂ ಕಪಿಲ ಬಣ್ಣಗಳಲ್ಲಿ ಕಂಡುಬರುವ ಇದು ಸಪೂರ ಉದ್ದವಾಗಿರುತ್ತದೆ. ಇದು ನೋಡಲು ಸಣ್ಣದಾಗಿದ್ದು ಕೊಂಬುಗಳು ಸಣ್ಣದಾಗಿರುತ್ತದೆ. ಸಮಯ ಸಿಕ್ಕರೆ ಉಳವಿ ಕ್ಷೇತ್ರಕ್ಕೆ ನೀವೊಮ್ಮೆ ಭೇಟಿ ನೀಡಿ ಎನ್ನುತ್ತಾ ವಂದನೆಗಳು.